ನಮಸ್ಕಾರ ಸ್ನೇಹಿತರೆ, welcome to SR teaching. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಭಾರತ ಸಂವಿಧಾನದಲ್ಲಿ ಬರ್ತಕ್ಕಂತಹ ಭಾಗಗಳು, ಅನುಸೂಚಿಗಳು ಮತ್ತು ತಿದ್ದುಪಡಿಗಳ ಬಗ್ಗೆ ನೋಡ್ಕೋತ ಹೋಗೋಣ. Simple tricks to cover syllabus ಅಂತಕ್ಕಂಥದ್ದು. ಸೊ ಇಂದಿನ ಈ ಸೆಷನಲ್ಲಿ ನೋಡೋಣ. ನಮ್ಮ ಸಂವಿಧಾನದಲ್ಲಿ 22 ಭಾಗಗಳು ಮತ್ತು 4 ಉಪಭಾಗಗಳನ್ನು ನೋಡ್ತೀವಿ ಇದರಲ್ಲೇ. ಅದೇ ರೀತಿ 395 ವಿಧಿಗಳು, ಜೊತೆಗೆ 92 ಉಪವಿಧಿಗಳು, 12 ಶೆಡ್ಯೂಲ್ಸ್ಗಳು, ಅನುಸೂಚಿಗಳು ಮತ್ತು 106 ತಿದ್ದುಪಡಿಗಳನ್ನು ನಾವು ನೋಡ್ತೀವಿ. ಸೊ ಈ ಭಾಗಗಳು ಏನೇನು ಹೇಳ್ತದೆ, ಸೊ ಯಾವ ವಿಧಿ ಏನೇನು ಮೆನ್ಷನ್ಸ್ ಮಾಡ್ತದೆ ಅಂತಕ್ಕಂಥದ್ದು ನೋಡ್ಕೋತ ಹೋಗೋಣ. ನಮ್ಮ ಸಂವಿಧಾನ 1950 ಜನವರಿ 26ರಂದು ಜಾರಿಗೆ ಬರ್ತದೆ. ಸೊ ಇದರ ನಾವು ಬ್ಯಾಕ್ಗ್ರೌಂಡನ್ನು ನೋಡ್ಕೋಬೇಕಾಗ್ತದೆ. ರೆಗ್ಯುಲೇಟಿಂಗ್ ಕಾಯ್ದೆ 1773ರಿಂದ ನಮ್ಮ ಸಂವಿಧಾನ ಪ್ರಾರಂಭವಾಗ್ತದೆ. ಅದೇ ರೀತಿ ಭಾರತ ಸ್ವಾತಂತ್ರ್ಯ ಕಾಯ್ದೆ 1947ರವರೆಗೆ ಮುಗಿಸ್ಬೇಕಾಗ್ತದೆ. ನಾವು ಸಂವಿಧಾನವನ್ನು ಪ್ರಾರಂಭ ಮಾಡಬೇಕಾದ್ರೆ 1773ರ ರೆಗ್ಯುಲೇಟಿಂಗ್ ಆ್ಯಕ್ಟ್ ಮುಖಾಂತರ ನಾವು ಇದನ್ನು ಪ್ರಾರಂಭ ಮಾಡ್ತೀವಿ. 1947ರ ಭಾರತ ಸ್ವಾತಂತ್ರ್ಯ ಕಾಯ್ದೆ ಮುಖಾಂತರ ಇದನ್ನು ನಾವು ಮುಗಿಸ್ತೀವಿ. ಸೊ ಯಾವ ಆ್ಯಕ್ಟ್ಸ್ ಏನನ್ನು ಹೇಳ್ತದೋ, ಅದರ ವಿಶೇಷತೆ ಏನು, ಏನೇನು ಶಿಫಾರಸು ಮಾಡಿತ್ತು, ಇದು ನಮಗೆ ಹಿಸ್ಟ್ರಿಯಲ್ಲಿಯೂ ಇಂಪಾರ್ಟೆಂಟ್ ಆಗ್ತದೆ. ಜೊತೆಗೆ ಇದನ್ನು ನಾವು ICಯಲ್ಲಿಯೂ ಕೂಡ ನೋಡ್ಕೋಬೇಕಾಗ್ತದೆ. ಬ್ಯಾಕ್ಗ್ರೌಂಡ್: ರೆಗ್ಯುಲೇಟಿಂಗ್ ಕಾಯ್ದೆ 1773ರಲ್ಲಿ ಜಾರಿಗೆ ಬಂತು. ಈ ರೆಗ್ಯುಲೇಟಿಂಗ್ ಕಾಯ್ದೆ ತಂದಂತಹ ಶಿಫಾರಸುಗಳೇನು, ಏನೇನು ಜಾರಿಗೆ ತಂತು ಅಂತಕ್ಕಂಥದ್ದು ನಾವು ಇದರ ನೋಡ್ಕೋಬೇಕಾಗ್ತದೆ. ಇನ್ ನೆಕ್ಸ್ಟ್ ಒನ್, ಪಿಟ್ ಇಂಡಿಯಾ ಕಾಯ್ದೆ 1784ರಲ್ಲಿ ಜಾರಿಗೆ ಬರ್ತದೆ. ಇನ್ನು ಅದೇ ರೀತಿ ನೋಡ್ಬೋದು, 1786ರಲ್ಲಿ ಅಮೆಂಡಿಂಗ್ ಆ್ಯಕ್ಟ್ ಜಾರಿಗೆ ಬರ್ತದೆ. ಚಾರ್ಟರ್ ಕಾಯ್ದೆ 1793, ಅದೇ ರೀತಿ ಚಾರ್ಟರ್ ಕಾಯ್ದೆ ಸೆಕೆಂಡ್ ಒನ್ 1833, ಚಾರ್ಟರ್ ಕಾಯ್ದೆ 1853. ಈ ಚಾರ್ಟರ್ ಕಾಯ್ದೆ ಅಂತ ಹೇಳಿ ಬಂದಾಗ ಆ ಕಾಯ್ದೆಗಳು ತಂದಂತಹ ಶಿಫಾರಸುಗಳು ಯಾವ್ಯಾವ ಅಂತಕ್ಕಂಥದ್ದು. ಮತ್ತಿಲ್ಲಿ ನೋಡ್ಬೋದು ನಾವು, ಭಾರತ ಸರ್ಕಾರ ಕಾಯ್ದೆ 1858ರಲ್ಲಿ, 1861ರಲ್ಲಿ ಭಾರತದ ಕೌನ್ಸಿಲ್ ಕಾಯ್ದೆ. ಸೊ ಈ ಎಲ್ಲ ಆ್ಯಕ್ಟ್ಸ್ಗಳು ನಮಗೆ ಇಂಪಾರ್ಟೆಂಟ್ ಆಗ್ತದೆ. ಡೈರೆಕ್ಟ್ ಕ್ವಶನ್ಸ್, ರೆಗ್ಯುಲೇಟಿಂಗ್ ಕಾಯ್ದೆ ಯಾವಾಗ ಜಾರಿಗೆ ಬಂತು, ಅದೇ ರೀತಿ ಪಿಟ್ ಇಂಡಿಯಾ ಕಾಯ್ದೆ ಯಾವಾಗ ಜಾರಿಗೆ ಬಂತು ಮತ್ತು ಅವು ಮಾಡಿದಂತಹ ಶಿಫಾರಸುಗಳು ಯಾವ್ಯಾವ ಅಂತಕ್ಕಂಥದ್ದು.
ಭಾರತ ಸರ್ಕಾರ ಕಾಯ್ದೆ 1919ರಲ್ಲಿ ಜಾರಿಗೆ ಬರ್ತದೆ. ಸೈಮನ್ ಆಯೋಗ ಭಾರತಕ್ಕೆ ಯಾಕೆ ಬಂತು ಅಂತಕ್ಕಂಥದ್ದು ಇಲ್ಲಿ ನಾವು ಇದರ ಬ್ಯಾಕ್ಗ್ರೌಂಡ್ಸನ್ನು ನೋಡ್ಕೋಬೇಕಾಗ್ತದೆ. ಅದೇ ರೀತಿ ಭಾರತ ಸರ್ಕಾರ ಕಾಯ್ದೆ 1935, ಆಗಸ್ಟ್ ಕೊಡುಗೆ 1940, ಕ್ರಿಪ್ಸ್ ಆಯೋಗ 1942, ಕ್ರಿಪ್ಸ್ ಪ್ರಸ್ತಾವನೆ ಅಂತ ಕೂಡ ನಾವು ಇದನ್ನು ಕರಿತೀವಿ. ವಿವೆಲ್ ಯೋಜನೆ 1945ರಲ್ಲಿ ಜಾರಿಗೆ ಬರ್ತದೆ. ಕ್ಯಾಬಿನೆಟ್ ಮಿಷನ್ 1946ರಲ್ಲಿ ಜಾರಿಗೆ ಬರ್ತದೆ. ಕೊನೆಯದಾಗಿ ಭಾರತ ಸ್ವಾತಂತ್ರ್ಯ ಕಾಯ್ದೆ 1947. ಸೊ ಇದನ್ನು ಒಂದೊಂದಾಗಿ ನೋಡ್ಕೊತ ಹೋಗೋಣ. ಆಗಲೇ ಹೇಳಿದ ಹಾಗೆ ಯಾವ ಭಾಗದಲ್ಲಿ ಎಷ್ಟು ವಿಧಿಗಳು ಬರುತ್ತವೆ ಅಂತಕ್ಕಂಥದ್ದು ಸೊ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ಸ್ ಬರ್ತದೆ ಇಲ್ಲಿ. ಸಂವಿಧಾನದ ಒಂದನೆಯ ಭಾಗ ಒಕ್ಕೂಟ ಮತ್ತು ಭೂಪ್ರದೇಶ. ಇದನ್ನು ನಾವು ಭಾರತದ ಒಕ್ಕೂಟ ಮತ್ತು ಭೂಪ್ರದೇಶ ಅಂತಕ್ಕಂಥದ್ದು ಹೇಳ್ತೀವಿ. ಸೊ ಒಂದನೇ ಭಾಗದಲ್ಲಿ ಆರ್ಟಿಕಲ್ 1ರಿಂದ 4ನೇ ವಿಧಿ ಏನು ಹೇಳ್ತದ? ಭಾರತದ ಒಕ್ಕೂಟ ಮತ್ತು ಭೂಪ್ರದೇಶದ ಬಗ್ಗೆ ಹೇಳ್ತದ. ಸೊ ಒಂದನೇ ಭಾಗದಲ್ಲಿ 1ರಿಂದ 4ನೇ ವಿಧಿ ಬರ್ತದಂತಕ್ಕಂಥದ್ದು. ಅದೇ ರೀತಿ ಭಾಗ 2 ಪೌರತ್ವ, ಸಿಟಿಜೇಷನ್ ಅಂತ ಹೇಳ್ತೀವಿ. ಈ ಆ್ಯಕ್ಟ್ 1955ರಲ್ಲಿ ಜಾರಿಗೆ ಬರ್ತದೆ. ಇಲ್ಲಿ ಆರ್ಟಿಕಲ್ 5ರಿಂದ ಆರ್ಟಿಕಲ್ 11 ಪೌರತ್ವದ ಬಗ್ಗೆ ನಮಗೆ ಹೇಳ್ಕೊಡ್ತದೆ. ಇನ್ನು ಅದೇ ರೀತಿ ಮೋಸ್ಟ್ ಇಂಪಾರ್ಟೆಂಟ್ ಮೂಲಭೂತ ಹಕ್ಕುಗಳು, ಸಂವಿಧಾನದ ಭಾಗ 3, ಸಂವಿಧಾನದ ಭಾಗ 3 ಮೂಲಭೂತ ಹಕ್ಕುಗಳು. ಇಲ್ಲಿ ಆರ್ಟಿಕಲ್ಸ್ ಬಂದಾಗ ಆರ್ಟಿಕಲ್ 12ರಿಂದ ಆರ್ಟಿಕಲ್ 35 ಮೂಲಭೂತ ಹಕ್ಕುಗಳ ಬಗ್ಗೆ ನಮಗೆ ಹೇಳ್ಕೊಡ್ತದೆ. 12ರಿಂದ 35ನೇ ವಿಧಿ ಮೂಲಭೂತ ಹಕ್ಕುಗಳ ಬಗ್ಗೆ ಹೇಳ್ತದೆ. ಯಾವ ಹಕ್ಕು ಏನೇನು ಹೇಳ್ತದೆ. ಸೊ ಇಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ಸ್ ಆರ್ಟಿಕಲ್ಸ್ ಬರ್ತದೆ ಅಂತಕ್ಕಂಥದ್ದು. ಸೊ ನೆಕ್ಸ್ಟ್ ಒನ್, ನಾಲ್ಕನೆಯ ಭಾಗ ರಾಜ್ಯನೀತಿ ನಿರ್ದೇಶಕ ತತ್ವಗಳು. ಇದನ್ನು ನಾವು DPSP ಅಂತ ಹೇಳಿ ಕರಿತೀವಿ. DPSP ರಾಜ್ಯನೀತಿ ನಿರ್ದೇಶಕ ತತ್ವಗಳು, ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ಸ್. ಇಲ್ಲಿ ಆರ್ಟಿಕಲ್ಸ್ ಹೇಳಿ ಬಂದಾಗ ಆರ್ಟಿಕಲ್ 36ರಿಂದ ಆರ್ಟಿಕಲ್ 51ನೇ ವಿಧಿ ರಾಜನೀತಿ ನಿರ್ದೇಶಕ ತತ್ವಗಳ ಬಗ್ಗೆ ಹೇಳ್ತದೆ. ಅದೇ ರೀತಿ 4 ಭಾಗ ಎ ಮೂಲಭೂತ ಕರ್ತವ್ಯಗಳು, 4 ಭಾಗ ರಾಜನೀತಿ ನಿರ್ದೇಶಕ ತತ್ವಗಳು, ಭಾಗ 4A ಮೂಲಭೂತ ಕರ್ತವ್ಯಗಳು. ಇಲ್ಲಿ 11 ಕರ್ತವ್ಯಗಳು ಬರ್ತವೆ. ಸೊ ಯಾವ್ಯಾವ ಅಂತದ್ದು ಕೂಡ ಇಲ್ಲಿ ಇಂಪಾರ್ಟೆನ್ಸ್ ಆಗ್ತದೆ. ಆರ್ಟಿಕಲ್ 51A, ಅದೇ ರೀತಿ ಭಾಗ 5 ಕೇಂದ್ರ ಸರ್ಕಾರ. ಇಲ್ಲಿ ವಿಧಿ ಅಂತ ಹೇಳಿ ಬಂದಾಗ ಆರ್ಟಿಕಲ್ 52ರಿಂದ 151 ಈ ವಿಧಿಗಳು ಕೇಂದ್ರ ಸರ್ಕಾರದ ಬಗ್ಗೆ ಹೇಳ್ತದೆ. ನಾವಿಲ್ಲಿ ನೋಡ್ಬೋದು, ಭಾಗ 1 ಒಕ್ಕೂಟ ಮತ್ತು ಭೂಪ್ರದೇಶ, ಭಾಗ 2 ಪೌರತ್ವ, ಭಾಗ 3 ಮೂಲಭೂತ ಹಕ್ಕುಗಳು. ಅದೇ ರೀತಿ ಭಾಗ 4 ರಾಜನೀತಿ ನಿರ್ದೇಶಕ ತತ್ವಗಳು DPSP. ಅದೇ ರೀತಿ ಭಾಗ 4A ಮೂಲಭೂತ ಕರ್ತವ್ಯಗಳು, ಭಾಗ 5 ಕೇಂದ್ರ ಸರ್ಕಾರ. ಭಾಗ 5 ಕೇಂದ್ರ ಸರ್ಕಾರ ಅಂತ ನಾವು ನೋಡಿದ್ವಿ, ಆರ್ಟಿಕಲ್ 52ರಿಂದ 151ನೇ ಅಂತಕ್ಕಂಥದ್ದು. ಸೊ ಇಲ್ಲಿ ಯಾವ ಆರ್ಟಿಕಲ್ ಏನೇನು ಹೇಳ್ತದೆ ಅಂತಕ್ಕಂಥದ್ದು ನೋಡ್ಕೋತ ಹೋಗೋಣ. ಆರ್ಟಿಕಲ್ 52ರಿಂದ ಆರ್ಟಿಕಲ್ 73 ರಾಷ್ಟ್ರಪತಿ ಉಪರಾಷ್ಟ್ರಪತಿ ಬಗ್ಗೆ ನಮಗಿದು ತಿಳಿಸ್ಕೊಡ್ತದ. ಆರ್ಟಿಕಲ್ 52ರಿಂದ 73ನೇವರೆಗೂ ಏನು ಹೇಳ್ಕೊಡ್ತದೆ? ರಾಷ್ಟ್ರಪತಿಗಳು ಮತ್ತು ಉಪರಾಷ್ಟ್ರಪತಿಗಳು. ಅದೇ ರೀತಿ 74ರಿಂದ 78ನವರೆಗಿನ ಆರ್ಟಿಕಲ್ಸ್ ವಿಧಿಗಳು ಏನು ಹೇಳ್ತದ? ಕೇಂದ್ರ ಮಂತ್ರಿಮಂಡಲ ಮತ್ತು ಅಟಾರ್ನಿ ಜನರಲ್ ಅವರ ಬಗ್ಗೆ ನಮಗಿದು ತಿಳಿಸ್ಕೊಡ್ತದ. ನೆಕ್ಸ್ಟ್ ಅದೇ ರೀತಿ ಆರ್ಟಿಕಲ್ 79ರಿಂದ 122 ಸಂಸತ್ ಬಗ್ಗೆ ಹೇಳ್ಕೊಡ್ತದ. Article 79 to 122, ಒಂದು ಸೆಕೆಂಡ್ ಇಲ್ಲಿ ನೋಡ್ಬೋದು, important parliament. Article 79 to 122 ನಮಗಿದು ಪಾರ್ಲಿಮೆಂಟ್ ಬಗ್ಗೆ ಹೇಳ್ಕೊಡ್ತದ. ಅದೇ ರೀತಿ ಆರ್ಟಿಕಲ್ 123 ಸುಗ್ರೀವಾಜ್ಞೆ ಅಂತಕ್ಕಂಥದ್ದು. ಇನ್ನು ಅದೇ ರೀತಿ ನಾವು ಆರ್ಟಿಕಲ್ 124ರಿಂದ 147ನವರೆಗಿದು ನಮ್ಗೆ ನ್ಯಾಯಾಂಗ ಬಗ್ಗೆ ಹೇಳ್ಕೊಡ್ತದೆ. ಇಲ್ಲಿ ನಾವು ನೋಡ್ಬೋದು 52ರಿಂದ 73 ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿಗಳು. ಸೊ ಇಲ್ಲಿ 52ರಿಂದ 151ನೇ ವಿಧಿ ನಮಗೆ ಏನು ಹೇಳ್ಕೊಡ್ತದೆ? ಕೇಂದ್ರ ಸರ್ಕಾರದ ಬಗ್ಗೆ ಹೇಳ್ಕೊಡ್ತದೆ. ಸೊ ಇದರಲ್ಲಿ ನಾವು ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿ ಬಗ್ಗೆ ತಿಳಿಸುವಂತಹ ವಿಧಿಗಳು ಯಾವುದು, ಸಂಸತ್ತಿನ ಬಗ್ಗೆ ತಿಳಿಸಿಕೊಡುವಂತಹ ವಿಧಿಗಳು ಯಾವುದು, ಸುಗ್ರೀವಾಜ್ಞೆ ಈ ಯಾವ ರೀತಿ ಅಂತಕ್ಕಂಥದ್ದು ನೋಡ್ಕೋತ ಹೋಗೋದು. ಭಾಗ 6 ರಾಜ್ಯ ಸರ್ಕಾರ. ಇಲ್ಲಿಯೂ ಕೂಡ ಸೇಮ್ ನಾವು ನೋಡ್ಬೋದು ಕೇಂದ್ರ ಸರ್ಕಾರದ ಹಾಗೆ ಆರ್ಟಿಕಲ್ 152ರಿಂದ ಆರ್ಟಿಕಲ್ 167 ರಾಜ್ಯಪಾಲರ ಅಡ್ವೊಕೇಟ್ ಜನರಲ್ ಬಗ್ಗೆ ಹೇಳ್ಕೊಡ್ತದೆ. Next one article 168 to 212 ರಾಜ್ಯ ಶಾಸಕಾಂಗದ ಬಗ್ಗೆ ಹೇಳ್ಕೊಡ್ತದೆ.
ಅದೇ ರೀತಿ ಆರ್ಟಿಕಲ್ 213 ರಾಜ್ಯಪಾಲರ ಶಾಸನೀಯ ಅಧಿಕಾರಗಳು ಯಾವ್ಯಾವಂತದ್ದು ತಿಳಿಸ್ಕೊಡ್ತದೆ. ಆರ್ಟಿಕಲ್ 214ರಿಂದ 232 ರಾಜ್ಯ ಉಚ್ಚ ನ್ಯಾಯಾಲಯ ಬಗ್ಗೆ ಹೇಳ್ಕೊಡ್ತದೆ. ಇನ್ನು ಕೊನೆಯದಾಗಿ ಆರ್ಟಿಕಲ್ 233ರಿಂದ 236 ಇದು ನಮಗೆ ಅಧೀನ ನ್ಯಾಯಾಲಯಗಳ ಬಗ್ಗೆ ಹೇಳ್ಕೊಡ್ತದೆ. ಇಲ್ಲಿ ಆರನೇ ಭಾಗ ಏನು ಹೇಳ್ತದೆ? ರಾಜ್ಯ ಸರ್ಕಾರ ಹೇಳ್ಕೊಡ್ತದೆ. ಏಳನೇ ಭಾಗವನ್ನು ರದ್ದುಪಡಿಸಲಾಗಿದೆ ಆಲ್ರೆಡಿ. ಸೊ ಇಲ್ಲಿ ಎಂಟನೇ ಭಾಗ ನೋಡ್ಕೊತ ಹೋಗೋಣ. ಕೇಂದ್ರಾಡಳಿತ ಪ್ರದೇಶಗಳು. ಕೇಂದ್ರಾಡಳಿತ ಪ್ರದೇಶಗಳ ಬಗ್ಗೆ ತಿಳಿಸುವಂತಹ ವಿಧಿಗಳು ಆರ್ಟಿಕಲ್ಸ್ 239ರಿಂದ ಆರ್ಟಿಕಲ್ಸ್ 242ವರೆಗೂ ನಮಗೆ ಕೇಂದ್ರಾಡಳಿತ ಪ್ರದೇಶಗಳ ಬಗ್ಗೆ ಹೇಳ್ಕೊಡ್ತದೆ, ಯೂನಿಯನ್ ಟೆರಿಟರೀಸ್. ಅದೇ ರೀತಿ ಒಂಬತ್ತನೆಯ ಭಾಗ ಪಂಚಾಯತಿಗಳು, ಇದು PDOಗೆ ಇಂಪಾರ್ಟೆನ್ಸ್ ಆಗ್ತದೆ ಪಂಚಾಯತಿಗಳು ಅಂತಕ್ಕಂಥದ್ದು. ಇಲ್ಲಿ ವಿಧಿಗಳು ಅಂತೇಳಿ ಬಂದಾಗ ಆರ್ಟಿಕಲ್ 243 ಟು 240 ಓವರೆಗೂ, 243 ಟು 243 ಓವರೆಗೂ ನಮಗೆ ಪಂಚಾಯತಿಗಳ ಬಗ್ಗೆ ಹೇಳ್ಕೊಡ್ತದೆ. ಅದೇ ರೀತಿ 9 ಭಾಗ ಎ ಮುನ್ಸಿಪಾಲಿಟಿಗಳ ಬಗ್ಗೆ ನಮಗೆ ತಿಳಿಸ್ಕೊಡ್ತದೆ. ಇಲ್ಲಿ ನಾವು ನೋಡ್ಬೋದು ಭಾಗ 8 ಕೇಂದ್ರಾಡಳಿತ ಪ್ರದೇಶಗಳು, ಭಾಗ 9 ಪಂಚಾಯತಿಗಳು, ಭಾಗ 9 ಎ ಮುನ್ಸಿಪಾಲಿಟಿಗಳು. ಜೊತೆಗೆ ಭಾಗ ಬಿ ಸಹಕಾರ ಸಂಘಗಳು. ಮುನ್ಸಿಪಾಲಿಟಿ ಬಗ್ಗೆ ಹೇಳ್ಕೊಡೋದು 9 ಭಾಗ ಎ ಮುನ್ಸಿಪಾಲಿಟಿ ಆದ ನಂತರ ಸಹಕಾರ ಸಂಘಗಳ ಬಗ್ಗೆ ತಿಳಿಸಿಕೊಡುವುದು ಭಾಗ ಬಿ. ಇಲ್ಲಿ ವಿಧಿಗಳಂಥೇಳಿ ಬಂದಾಗ ಆರ್ಟಿಕಲ್ 243 ZH to article 243 ZT ವರೆಗೂ ನಮಗೆ ಸಹಕಾರ ಸಂಘದ ಬಗ್ಗೆ ತಿಳಿಸ್ಕೊಡ್ತದೆ. ಇನ್ನು ಅದೇ ರೀತಿ ಭಾಗ 10 anusushi ಮತ್ತು ಬುಡಕಟ್ಟು ಪ್ರದೇಶದ ಬಗ್ಗೆ ನಮಗೆ ಹೇಳ್ಕೊಡ್ತದೆ. ವಿಧಿಗಳು ಅಂತೇಳಿ ಬಂದಾಗ 244 ಟು ಆರ್ಟಿಕಲ್ 244A ಅಂತಕ್ಕಂಥದ್ದು. ಸೊ ಅನುಸೂಚಿತ ಮತ್ತು ಬುಡಕಟ್ಟು ಪ್ರದೇಶದ ಬಗ್ಗೆ ತಿಳಿಸಿಕೊಳ್ಳುವಂತಹ ವಿಧಿಗಳ ಬಗ್ಗೆ ಅಂತೇಳಿ ಬಂದಾಗ ಆರ್ಟಿಕಲ್ ವಿಧಿಗಳು 244ರಿಂದ 244A ವರೆಗೂ ನಮಗಿದು ತಿಳಿಸ್ಕೊಡ್ತದೆ. ಅದೇ ರೀತಿ ಭಾಗ 11 ಕೇಂದ್ರ ಮತ್ತು ರಾಜ್ಯಗಳ ಸಂಬಂಧದ ಬಗ್ಗೆ ತಿಳಿಸ್ಕೊಡ್ತದೆ. ವಿಧಿ ಅಂತ ಹೇಳಿ ಬಂದಾಗ 245ರಿಂದ ವಿಧಿ 263ರವರೆಗೆ ನಮಗೆ ಕೇಂದ್ರ ಮತ್ತು ರಾಜ್ಯದ ಸಂಬಂಧದ ಬಗ್ಗೆ ತಿಳಿಸ್ಕೊಡ್ತದೆ. ಅದೇ ರೀತಿ 12ನೇ ಭಾಗ ಹಣಕಾಸು, ಸ್ವತ್ತು, ಕರಾರು, ದಾವೆಗಳು. ಹಣಕಾಸು ವಿಷಯ ಅಂತ ಹೇಳಿ ಬಂದಾಗ ಭಾಗ 12 ಅಂತಕ್ಕಂಥದ್ದು ನಾವು ಇಲ್ಲಿ ನೆನ್ಪಿಟ್ಕೋಬೇಕಾಗ್ತದೆ. ಸೊ ಇಲ್ಲಿ ಆರ್ಟಿಕಲ್ 264ರಿಂದ ಆರ್ಟಿಕಲ್ 300A ವರೆಗೂ ನಮಗಿದು ತಿಳಿಸ್ಕೊಡ್ತದೆ. ಅದೇ ರೀತಿ ಭಾಗ 13 ಭೂಪ್ರದೇಶಗಳೊಡನೆ ವ್ಯಾಪಾರ, ವಾಣಿಜ್ಯ ಮತ್ತು ಸಂಪರ್ಕದ ಬಗ್ಗೆ ಭಾಗ 13 ಏನು ಹೇಳ್ತದೆ? ಭೂಪ್ರದೇಶಗಳೊಡನೆ ವ್ಯಾಪಾರ, ವಾಣಿಜ್ಯ ಮತ್ತು ಸಂಪರ್ಕ ಅಂತಕ್ಕಂಥದ್ದು. ಆರ್ಟಿಕಲ್ 301ರಿಂದ ಆರ್ಟಿಕಲ್ 307. ಅದೇ ರೀತಿ ಭಾಗ 14 ಒಕ್ಕೂಟ ಮತ್ತು ರಾಜ್ಯಗಳ ಅಧೀನದಲ್ಲಿರುವ ಸೇವೆಗಳು. ಒನ್ ಸೆಕೆಂಡ್, ಭಾಗ 14 ಏನು ಹೇಳ್ತದೆ? ಭಾರತದ ಒಕ್ಕೂಟ ಮತ್ತು ರಾಜ್ಯಗಳ ಅಧೀನದಲ್ಲಿರುವ ಸೇವೆಗಳು. ಇಲ್ಲಿ ಆರ್ಟಿಕಲ್ 308ರಿಂದ ಆರ್ಟಿಕಲ್ 323 ಬಿ ವರೆಗೂ ನಮಗಿದು ತಿಳಿಸ್ಕೊಡ್ತದೆ. ನೆಕ್ಸ್ಟ್ 15ನೇ ಭಾಗ ಏನು ಹೇಳ್ತದೆ? ಚುನಾವಣೆಗಳ ಬಗ್ಗೆ ಹೇಳ್ತದೆ. ಚುನಾವಣೆಗಳ ಬಗ್ಗೆ ತಿಳಿಸಿಕೊಡುವಂತಹ ವಿಧಿ ಆರ್ಟಿಕಲ್ 324ರಿಂದ ಆರ್ಟಿಕಲ್ 329A. ಚುನಾವಣೆ ಬಗ್ಗೆ ತಿಳಿಸುವಂತಹ ಭಾಗ ಸಂವಿಧಾನದ 15ನೇ ಭಾಗ. ಜೊತೆಗೆ 16ನೇ ಭಾಗ ಕೆಲವು ವರ್ಗಗಳಿಗೆ ಸಂಬಂಧಿಸಿದ ವಿಶೇಷ ಉಪಬಂಧಗಳನ್ನು ನೀಡ್ತದೆ. ಭಾಗ 16 ಕೆಲವು ವರ್ಗಗಳಿಗೆ ಸಂಬಂಧಿಸಿದ ವಿಶೇಷ ಉಪಬಂಧಗಳು. ಅದೇ ರೀತಿ ಆರ್ಟಿಕಲ್ಸ್ ಇಲ್ಲಿ ನೋಡ್ಬೋದು, 332, ಆರ್ಟಿಕಲ್ 342 ಇದು 16ನೇ ಭಾಗದ ಬಗ್ಗೆ ಹೇಳ್ಕೊಡ್ತದೆ. ಇನ್ನು ಅಧಿಕೃತ ಭಾಷೆಗಳ ಬಗ್ಗೆ ತಿಳಿಸಿಕೊಡುವಂತಹ ವಿಧಿಗಳು 343ರಿಂದ ಆರ್ಟಿಕಲ್ 351ನೇ ವಿಧಿ ನಮಗೆ ಏನು ಹೇಳ್ಕೊಡ್ತದೆ? ಅಧಿಕೃತ ಭಾಷೆಗಳ ಬಗ್ಗೆ ಹೇಳ್ಕೊಡ್ತದೆ. ಇಲ್ಲಿ ನಾವು ನೋಡ್ಬೋದು 18ನೇ ಭಾಗ ತುರ್ತು ಪರಿಸ್ಥಿತಿ ಉಪಬಂಧಗಳು ಅಂತಕ್ಕಂಥದ್ದು, ಆರ್ಟಿಕಲ್ 352ರಿಂದ 360. ಇಲ್ಲಿ ನಾವು ರಾಷ್ಟ್ರೀಯ ತುರ್ತು ಪರಿಸ್ಥಿತಿ, ರಾಜ್ಯ ತುರ್ತು ಪರಿಸ್ಥಿತಿ, ಹಣಕಾಸು ತುರ್ತು ಪರಿಸ್ಥಿತಿ ಅಂತಕ್ಕಂಥದ್ದು ಮೂರು ರೀತಿಯಾಗಿ ನೋಡ್ತೀವಿ. ಸೊ ತುರ್ತು ಪರಿಸ್ಥಿತಿ ಬಗ್ಗೆ ತಿಳಿಸಿಕೊಡುವಂತಹ ಭಾಗ ಸಂವಿಧಾನದ 18ನೇ ಭಾಗ. ವಿಧಿಗಳು ಅಂತ ಹೇಳಿ ಬಂದಾಗ 352ನೇ ವಿಧಿ. ನೆಕ್ಸ್ಟ್ ಭಾಗ 19 ಇತರೆ ಅಂತಕ್ಕಂಥದ್ದು, ಆರ್ಟಿಕಲ್ಸ್ 360ರಿಂದ ಆರ್ಟಿಕಲ್ 368. ಭಾಗ 21 ತಾತ್ಕಾಲಿಕ ಸಿದ್ಧಾಂತರ ಮತ್ತು ವಿಶೇಷ ಉಪಬಂಧ ಅಂತಕ್ಕಂಥದ್ದು. ಭಾಗ 21 ಏನು ಹೇಳ್ತದೆ? ತಾತ್ಕಾಲಿಕ ಸ್ಥಿತ್ಯಂತರ ಮತ್ತು ವಿಶೇಷ ಉಪಬಂಧಗಳು. ಇಲ್ಲಿ ಆರ್ಟಿಕಲ್ಸ್ ಬಂದಾಗ 369ರಿಂದ 392. ಅದೇ ರೀತಿ ಕೊನೆಯದಾಗಿ ಭಾಗ 22 ಲಘು ಶೀರ್ಷಿಕೆ ಆರಂಭ, ನಮ್ಮ ಸಂವಿಧಾನದ ಆರಂಭದ ಬಗ್ಗೆ ನಮಗೆ ತಿಳಿಸ್ಕೊಡುವಂತಹ ಭಾಗ ಭಾಗ 22. ಇಲ್ಲಿ ವಿಧಿಗಳಂತೇಳಿ ಬಂದಾಗ ಆರ್ಟಿಕಲ್ 393ರಿಂದ 395. ಸೊ ಇಲ್ಲಿ ನಮಗೆ ಇಂಪಾರ್ಟೆನ್ಸ್ ಆಗ್ತದೆ, ಯಾವ ಭಾಗ ಏನೇನು ಹೇಳ್ಕೊಡ್ತದೆ ಅಂತಕ್ಕಂಥದ್ದು ಇಲ್ಲಿ ನಾವು ನೆನ್ಪಿಟ್ಕೋಬೇಕಾಗ್ತದೆ ಈಸಿಯಾಗಿ. ಆಗಲೇ ನೋಡಿದ್ವಿ ನಾವು, ಒಂದನೇ ಭಾಗ ಒಕ್ಕೂಟ ಮತ್ತು ಭೂಪ್ರದೇಶ, ಎರಡನೇ ಭಾಗ ಪೌರತ್ವ, ಮೂರನೆಯ ಭಾಗ ಮೂಲಭೂತ ಹಕ್ಕುಗಳು ಭಾಳ ಇಂಪಾರ್ಟೆಂಟ್ ಆಗ್ತದೆ. ಇನ್ನು ನಾಲ್ಕನೇ ಭಾಗ DPSP, ಇದು ಕೂಡ ಮೋಸ್ಟ್ ಕ್ವಶನ್ಸ್ ಕೇಳಿದ್ದಾರೆ, ರಾಜನೀತಿ ನಿರ್ದೇಶಕ ತತ್ವಗಳು. ಇನ್ನು ಭಾಗ 5 ಕೇಂದ್ರ ಸರ್ಕಾರ.
ಕೇಂದ್ರ ಸರ್ಕಾರದಲ್ಲಿ ಬರ್ತಕ್ಕಂತಹ ಮೋಸ್ಟ್ ಇಂಪಾರ್ಟೆಂಟ್ಸ್ ಪೋಸ್ಟನ್ನು ನಾವು ಇಲ್ಲಿ ನೋಡ್ಕೋಬೇಕಾಗ್ತದ. ಇನ್ನು ಭಾಗ 6 ರಾಜ್ಯ ಸರ್ಕಾರ, ಭಾಗ 8 ಕೇಂದ್ರಾಡಳಿತ ಪ್ರದೇಶಗಳು, ಭಾಗ 9 ಪಂಚಾಯಿತಿಗಳು, ಭಾಗ 9A ಮುನ್ಸಿಪಾಲಿಟಿಗಳು, ಭಾಗ 9B ಸಹಕಾರ ಸಂಘಗಳು, ಭಾಗ 10 ಅನುಸೂಚಿತ ಮತ್ತು ಬುಡಕಟ್ಟು ಪ್ರದೇಶ, ಭಾಗ 11 ಕೇಂದ್ರ ರಾಜ್ಯಗಳ ಸಂಬಂಧ, ಭಾಗ 12 ಹಣಕಾಸು, ಸ್ವತ್ತು, ಕರಾರು ಮತ್ತು ದಾವೆಗಳು, ಭಾಗ 13 ಭೂಪ್ರದೇಶಗಳೊಡನೆ ವ್ಯಾಪಾರ, ವಾಣಿಜ್ಯ ಮತ್ತು ಸಂಪರ್ಕ, ಭಾಗ 14 ಒಕ್ಕೂಟ ಮತ್ತು ರಾಜ್ಯಗಳ ಅಧೀನದಲ್ಲಿರುವ ಸೇವೆಗಳು. ಇನ್ನು ಭಾಗ 15 ಚುನಾವಣೆಗಳು, ಭಾಗ 16 ಕೆಲವು ವರ್ಗಗಳಿಗೆ ಸಂಬಂಧಿಸಿದ ವಿಶೇಷ ಉಪಬಂಧಗಳು, ಭಾಗ 17 ಅಧಿಕೃತ ಭಾಷೆಗಳು, ಭಾಗ 18 ತುರ್ತು ಪರಿಸ್ಥಿತಿಯ ಉಪಬಂಧಗಳು. ಇನ್ನು 20ನೇ ಭಾಗ ಸಂವಿಧಾನದ ತಿದ್ದುಪಡಿ ಬಗ್ಗೆ ಹೇಳ್ಕೊಡ್ತದ. 21 ತಾತ್ಕಾಲಿಕ ಸ್ಥಿತ್ಯಂತರ ಮತ್ತು ವಿಶೇಷ ಉಪಬಂಧಗಳು, ಭಾಗ 22 ಲಘು ಶೀರ್ಷಿಕೆ ಮತ್ತು ನಮ್ಮ ಸಂವಿಧಾನದ ಆರಂಭ ಅಂತಕ್ಕಂಥದ್ದು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಇದನ್ನು ನಾವು ನೋಡ್ಕೋತ ಹೋಗೋಣ.